ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಅಕ್ಟೋಬರ್ ಎರಡರಿಂದ ಗಾಂಧೀಜಿಯವರು ಬೆಳಗಾಂದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಏನು ಎ I C C ಅಧ್ಯಕ್ಷತೆ ವಹಿಸಿ ದೇಶಕ್ಕೆ ಒಂದು ಗಟ್ಟಿಯಾದ ನಾಯಕತ್ವವನ್ನು ನೀಡಿ ಸ್ವಾತಂತ್ರ್ಯ ಸಂಗ್ರಾಮವನ್ನು ಚುರುಕುಗೊಳಿಸಿ ರಾಷ್ಟ್ರ ಅತ್ಯಂತ ದಿಟ್ಟು ದಿಟ್ಟವಾಗಿರ್ತಕ್ಕಂಥ ಹೆಜ್ಜೆಗಳನ್ನು ಸ್ವಾತಂತ್ರ್ಯ ಪಡೆಯೋದಕ್ಕೆ ಹಾಕುವಂಥ ಒಂದು ಹೆಜ್ಜೆಗಳನ್ನು ಗುರುತಿಸಿ ಆ ಒಂದು ಸಂದರ್ಭವನ್ನು ನೂರು ವರ್ಷದ ಹಿಂದಿನ ಆ ಸಂದರ್ಭವನ್ನು ಇವತ್ತು ನಾವು ಶತಾಬ್ದಿ ವರ್ಷವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ನೂರು ವರ್ಷದ ಆಚರಣೆ ಮಾಡುವಂಥ ಈ ಸಂದರ್ಭ ಅಕ್ಟೋಬರ್ ಎರಡರಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಸರ್ಕಾರ ಗಾಂಧಿ ಭವನದಿಂದ ಗಾಂಧಿ ನಡೆಯನ್ನು ಪ್ರಾರಂಭ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ಪಕ್ಷ ಗಾಂಧಿ ಪುತ್ಥಳಿಯಿಂದ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ರಸ್ತೆ ಗಾಂಧಿ ಪುತ್ಥಳಿಯಿಂದ ನಮ್ಮ ಭಾರತ್ ಜೋಡೋ ಭವನದವರೆಗೆ ನಡೆಯನ್ನ ಮಾಡೋದ್ರ ಮೂಲಕ ಆ ನೂರು ವರ್ಷದ ಸಂಭ್ರಮವನ್ನ ನಾವು ಅವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಒಂದು ಕಡೆ ಸರ್ಕಾರ ಚಾಲನೆ ಕೊಡ್ತದೆ, ಒಂದು ಕಡೆ ಪಕ್ಷ ಚಾಲನೆ ಕೊಡ್ತದೆ. ಇದನ್ನ ಬಹಳ ಸಂತೋಷದಿಂದ ಹೇಳೋದಕ್ಕೆ ಬಯಸ್ತೀನಿ. ವರ್ಷವಿಡೀ ಮಾಡ್ತಕ್ಕಂಥ ಕಾರ್ಯಕ್ರಮ, ಆ ಕಾರ್ಯಕ್ರಮಗಳ ಎಲ್ಲ ವಿವರವನ್ನು ನಾನು ನಿಮಗೆ ಎರಡನೇ ತಾರೀಕಿಗೆ ತಮ್ಮ ಜೊತೆಗೆ ಹಂಚಿಕೆ ಮಾಡ್ತಿದ್ದೇನೆ.
ಸರ್, ನಿರ್ಮಲಾ ಸೀತಾರಾಮನ್ ಅವರ ಮೇಲೆ ಏನು ಪ್ರಕರಣ ದಾಖಲಾಗಿದೆಯಲ್ಲ, ಎಸ್ I T ತನಿಖೆ ಕೊಡಬೇಕು ಅಂತ ಸರ್ಕಾರ ಒಂದು ತೀರ್ಮಾನ ಮಾಡುವಂತ ಸಾಧ್ಯತೆ ಇದೆ ಸರ್, ಚರ್ಚೆ ನಡೀತಾ ಇದೆ.
ಇಲ್ಲಿವರೆಗೆ ನಾವು ಆ ದಿಶೆಯೊಳಗೆ ನಿರ್ಣಯಿಸಿಲ್ಲ. ಏನು ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧ ಇವತ್ತು ನಿರ್ಮಲಾ ಸೀತಾರಾಮನ್ ಮಾತ್ರ ಅಲ್ಲ, ನಡ್ಡಾ ಅವರು ಅವರೆಲ್ಲ ಏನು ಐದಾರು ಜನ ಇದ್ದಾರೆ, ಅವರೆಲ್ಲರ ಮೇಲೆ ಈಗಾಗಲೇ ಎಫ್ ಐ ಆರ್ ದಾಖಲಾಗಿದೆ. ಸರ್ಕಾರ ಸರ್ಕಾರ ಎಸ್ ಐ ಟಿ ಮಾಡಬೇಕಾಗಿರ್ತಕ್ಕಂಥ ಹಂತ ಬಂದರೆ ಅದ್ರ ಬಗ್ಗೆ ಚಿಂತನೆಯನ್ನ ಮಾಡ್ತೀವಿ.
ಸರ್, ಖಾಸಗಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ನೀವು ಅವ್ರ ಮೇಲೆ ಸಾಕಷ್ಟು ಆರೋಪ ಮಾಡಿದ್ರಿ ಚುನಾವಣಾ ಬಾಂಡ್ ಮಾಡ್ತಾರೆ. ಪ್ರೈವೇಟ್ ವ್ಯಕ್ತಿ ಖಾಸಗಿ ಕಂಪ್ಲೇಂಟ್ ದೂರು ದಾಖಲಿಸಿದ ಮೇಲೆ ಸರ್, ನೀವು ಕಾಂಗ್ರೆಸ್ನವರೆಲ್ಲ ಈಗ ಕೇಂದ್ರ ವಿರುದ್ಧ ಮುಗಿಬಿದ್ದಿದ್ದೀರಾ. ಇದುವರೆಗೆ ಕಾಂಗ್ರೆಸ್ ಅವರು ಏನ್ ಮಾಡ್ತಾ ಇದ್ರು ಸರ್?
ನಿಮ್ಮ ಪ್ರಶ್ನೆ ನನ್ಗೆ ಅರ್ಥ ಆಗ್ಲಿಲ್ಲ.
ಇದುವರೆಗೆ
ಸ್ವಲ್ಪ ಕದಾ
ಬಾಗಿಲು ಮುಚ್ಚಪ್ಪ ಅಲ್ಲಿ, ಬಾಗಿಲು ಮುಚ್ಚಲ್ಲಿ.
ಆದರ್ಶ್ ಅಯ್ಯರ್ ಅಂತನವರು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ.
ಹೌದು.
ಇವಾಗ ಕಾಂಗ್ರೆಸ್ನವರು ಚುನಾವಣಾ ಬಾಂಡ್ ಬಗ್ಗೆ ಸಾಕಷ್ಟು ಮಾತಾಡಿದಿರಿ, ಅದನ್ನ ನೀವ್ಯಾರು ದೂರನ್ನು ದಾಖಲಿಸಿರಲಿಲ್ಲ. ಪ್ರೈವೇಟ್ ವ್ಯಕ್ತಿ ದೂರನ್ನು ದಾಖಲಿಸಿದ ಮೇಲೆ ನೀವು ತನಿಖೆ ಎಸ್ I ತನಿಖೆ ಮಾಡಬೇಕು, ಚುನಾವಣಾ ಬಾಂಡ್ ಇದೆ, ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತಾರೆ. ನಿಮ್ಮಲ್ಲಿ ಯಾವ ನೈತಿಕತೆ ಪ್ರಶ್ನೆ ಬರ್ತದೆ?
ಸ್ನೇಹಿತರೆ, ತಮ್ಮ ಪ್ರಶ್ನೆಯನ್ನ ಪೂರ್ವಾಗ್ರಹ ಪೀಡಿತ ಆಗಿದೆ. ನಾವು ಕೇವಲ ಅವ್ರ ಮೇಲೆ ಟೀಕೆ ಮಾಡಿದ್ವಿ ಅಲ್ಲ, ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ನವರು ಕೊಟ್ಟಿರ್ತಕ್ಕಂಥ ಆ ತೀರ್ಪಿನ ಹಿನ್ನೆಲೆಯೊಳಗೆ ನಮ್ಮ ಪಕ್ಷದ ಹಿರಿಯ ನಾಯಕರುಗಳು ಪಾರ್ಲಿಮೆಂಟ್ನೊಳಗೂ ರಾಜ್ಯಸಭೆಯೊಳಗೂ ಅದನ್ನು ಪ್ರಸ್ತಾಪ ಮಾಡಿದರು. ಅಲ್ಲದೆ ಕ್ರಮ ಆಗಬೇಕು ಅಂತೇಳಿ ನಮ್ಮ ಪಕ್ಷ ಹೋರಾಟ ಮಾಡ್ತು. ಪಾರ್ಲಿ ಜೆ ಪಿ ಸಿ ಯಾಕೆ ಕಾನ್ಸ್ಟಿಟ್ಯೂಟ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀರಿ ಅಂತೇಳಿ ಒತ್ತಡ ಹಾಕಿದ್ವಿ. ಏನೊಂದು ರಾಜಕೀಯ ಪಕ್ಷವಾಗಿ ಏನು ಹೋರಾಟ ಮಾಡಬೇಕಾಗಿತ್ತು ಹೋರಾಟ ಮಾಡಿದ್ವಿ. ಇವತ್ತು ಒಬ್ಬ ಖಾಸಗಿ ವ್ಯಕ್ತಿ ಅವನು ಬಂದಿರತಕ್ಕಂಥ ಎಲ್ಲ ವಿವರವಾದ ಮಾಹಿತಿ ಹಿನ್ನೆಲೆಯೊಳಗೆ ಅವನು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಕಂಪ್ಲೇಂಟ್ ಅದಾಗಿದೆ. ಅದ್ರ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ಕಾನೂನಾತ್ಮಕ ಕ್ರಮ ನಡೀತಾವೆ.
ಯಾಕಂದ್ರೆ ಅಲ್ಲಿ ಕಾಂಗ್ರೆಸ್ಗೂ ಸಹ ಫಂಡಿಂಗ್ ಬಂದಿದೆ, ನಿಮ್ಮ ವಿರುದ್ಧ ಎಫ್ I R ಹಾಕ್ಬೇಕಾಗಿತ್ತು, ಕೇವಲ ಬಿಜೆಪಿ ಮಾತ್ರ ಹಾಕಿದ್ದಾರೆ.
ಫಂಡಿ ಕೇಳಿ ಕೇಳಿ ರಾಜಪ್ಪನವರೇ, funding is not the allegation. The mode of funding, what acted behind that curtain is very important. ಅದನ್ನು ಭಾಳ ವಿಸ್ತೃತವಾಗಿ ಈಗಾಗಲೇ ನಮ್ಮ ಪಕ್ಷ ಹೇಳಿದ್ದೇವೆ. ಏನು ಇ ಡಿ ಮುಖಾಂತರ ಇ ಡಿ ಒತ್ತಾಯ ಮಾಡಿ ಇ ಡಿ ಕೇಸ್ ಹಾಕಿ ಅವ್ರ ಕಡೆಯಿಂದ ಫಂಡಿಂಗ್ ವಸೂಲಿ ಮಾಡಿರೋದು. ಆ ಫಂಡಿಂಗ್ ಮಾಡಿದ ಮೇಲೆ ಇ ಡಿ ಅವರು ಅವ್ರನ್ನ ಬಂಧನ ಮಾಡಿದವ್ರನ್ನ ಬಿಟ್ಟಿರೋದು, ಇವೆಲ್ಲ ಇವತ್ತು ಅಕ್ರಮಗಳಾಗಿ ಈಗ ಎಫ್ ಐ ಆರ್ ಆಗಿರುವಂಥದ್ದು. Not because the funding was made, the allegation is made. That should be very clear.
Sir, ಈಗ ಕುಮಾರಸ್ವಾಮಿ ಅವರ ವಿರುದ್ಧ ಆ ಚಂದ್ರಶೇಖರ್ ಅವರು ಬರೆದಿರುವಂತಹ ಪತ್ರ ಏನಿದೆ ಸರ್, ಆ ಪತ್ರದಲ್ಲಿ ಕೆಲವೊಂದು ಪದಗಳ ಉಲ್ಲೇಖ ಮಾಡಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಜೆಡಿಎಸ್ ನಿಯೋಗ ಹೋಗಿ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ದೂರು ಕೊಟ್ಟಿದ್ದಾರೆ.
ನಾನು ಇಷ್ಟೇ ಹೇಳ್ತೀನಿ, ಈ ಪದಗಳ ಯುದ್ಧ ಏನು ನಡೆದಿದೆ, ಈ ಪದಗಳ ಯುದ್ಧ ನಮ್ಮ ಕರ್ನಾಟಕದ ರಾಜಕಾರಣಕ್ಕೆ ಆರೋಗ್ಯಕರ ಅಲ್ಲ. ಆದರೆ ಅನವಶ್ಯಕವಾಗಿ ಅಧಿಕಾರಿಯನ್ನ ಯಾವ್ದಾರ ಒಂದು ಪಕ್ಷಕ್ಕೆ ಅವರು ವಾಲಿದ್ದಾರೆ ಅನ್ನೋದು, ಅಥವಾ ಯಾರು ತನಿಖೆ ಮಾಡ್ತಾ ಇರ್ತಾರೆ ಅವ್ರ ಮೇಲೇ ಗೂಬೆ ಕೂಡಿಸುವಂಥ ಏನೊಂದು ಹೊಸ ಆರೋಪದ ಶೈಲಿಗಳಿವೆ, ಇವು ಒಟ್ಟು ನ್ಯಾಯ ಪಡೆಯೋದ್ರೊಳಗೆ ವಾತಾವರಣವನ್ನು ಹದಗೆಡಿಸ್ತವೆ.
ಸರ್, ಸಂವಿಧಾನದ ಮುಖ್ಯಸ್ಥರು ರಾಜ್ಯಪಾಲರು ಅವರ ಕಚೇರಿ ತನಿಖೆ ಮಾಡ್ತೀವಿ ಅಂತ ಹೇಳೋದು I G ಅವ್ರಿಗೆ ಎಷ್ಟು ಸೂಕ್ತ ಅಂತ ಅನ್ನೋದು ಕುಮಾರಸ್ವಾಮಿ ಪ್ರಶ್ನೆ.
ರಾಜಭವನವನ್ನು ದುರ್ಬಳಕೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಒಳಗೆ ರಾಜಭವನ ಒಂದು ಪಕ್ಷದ ಪರವಾಗಿ ಇದೇನೋ ಅನ್ನುವ ಭಾವನೆ ಬಂದಾಗ ರಾಜ್ಯಪಾಲರು ವಿಷಯ ಸೋರಿಕೆ ಆಗಿದ್ದು ಸರ್ಕಾರದಿಂದ ಅಂಥೇಳಿ ಹೇಳುವಂಥ ಒಂದು ವಾತಾವರಣದೊಳಗೆ ಏನು ತನಿಖೆ ಮಾಡ್ತಕ್ಕಂಥದ್ದು ತಪ್ಪು ಹೇಳ್ರಿ? ರಾಜಭವನದ ತಾಬ, ರಾಜಭವನದ ಸುಪರ್ದಿಯೊಳಗೆ, ರಾಜಭವನದ ಕೈಯೊಳಗೆ ಇದ್ದಂಥ ಕಾಗದಗಳು ಲೀಕ್ ಆದರೆ ಅದನ್ನು ಸರ್ಕಾರದ ಮೇಲೆ ಅಪವಾದ ಹೊರಿಸಿದಾಗ ಅದನ್ನು ತನಿಖೆ ಮಾಡ್ತೀವಿ. ಯಾಕಂದ್ರೆ ಅದು ನಿಮ್ಮ ಹತ್ರ ಇತ್ತು, ಹೆಂಗಾಯ್ತು, ಏನು ನಿಮ್ಮ ಕಾರ್ಕೂನ್ ಮಾಡಿದ್ನ, ನಿಮ್ಮ ಪ್ಯೂನ್ ಮಾಡಿದ್ನ, ಮತ್ತೊಬ್ಬ ಮಾಡಿದ್ನ, ಯಾರು ಮಾಡಿದ್ರು ಅಂತ ಹೇಳಿ ತನಿಖೆ ಮಾಡ್ತೀನಿ ಅಂತ ಹೇಳಿದರೆ ಅದರಲ್ಲೇನು ತಪ್ಪು ಕಂಡು ಹಿಡಿದ್ರಿ ನೀವು? ತಪ್ಪು ಯಾಕೆ ಕಂಡು ಹಿಡಿತೀರಿ? ನಾನು ಇಷ್ಟೇ ಅಪೇಕ್ಷೆ ಮಾಡ್ತೀನಿ, ತನಿಖೆ ಮಾಡ್ರಿ, ಅದು ಯಾರು ತಪ್ಪಿತಸ್ಥರೋ ಅದು ಅವರು ಹೊರಗೆ ಬರಲಿ ಅಂತ ಹೇಳ್ಬೇಕಾಗಿತ್ತು. ಅದನ್ನು ಬಿಟ್ಟು ಅದಕ್ಕೆ ಮತ್ತೆ ರಾಜಕಾರಣ ಮಾಡುವಂಥ ಏನು ಪ್ರವೃತ್ತಿ ಯಾರದೇ ಇರಲಿ, ಅದು ಅದು ರಾಜಭವನದಲ್ಲೇ ಇರಲಿ ಅಥವಾ ಮತ್ತೊಬ್ಬರದಲ್ಲೇ ಇರಲಿ, ಅದು ಸರಿಯಾದದ್ದಲ್ಲ.
ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಮೇಲೆ ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಒಂದು ಹೊಸ ತಿರುಪು, ಉರುಪು ಎಲ್ಲವೂ ಕೂಡ ಪ್ರಾರಂಭ ಆಗಿದ್ದನ್ನ ನಾವೆಲ್ಲ ಇತಿಹಾಸ ಪುಟಗಳಲ್ಲಿ ನಾವೆಲ್ಲ ನೋಡಿದ್ದೇವೆ. ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮೇಲೆ ಕರ್ನಾಟಕ ರಾಜ್ಯಕ್ಕೆ ಇಂತಹ ಐತಿಹಾಸಿಕವಾದಂತಹ ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡು ಬಂದಿದ್ದೇನೆ. ಕಾಂಗ್ರೆಸ್ ಪಕ್ಷ ಚುನಾವಣಾ ಮುಂಚಿತವಾಗಿ ಈ ದೇಶಕ್ಕೆ ಮತ್ತು ಈ ರಾಜ್ಯಕ್ಕೆ ಭಾರತ್ ಜೋಡೋ ಯಾತ್ರೆನ ಕರ್ನಾಟಕ ರಾಜ್ಯದಲ್ಲಿ ನಡೆದಂತ ಸಂದರ್ಭದಲ್ಲಿ, ಅದಾದ್ಮೇಲೆ ಬೆಳಗಾವಿ ಹೋಗಿ ಅದೇ ಒಂದು ಪುಣ್ಯ ಭೂಮಿಯಿಂದ ಗಾಂಧಿ ಬಾವಿಯಿಂದ ನೀರನ್ನು ತೆಗೆದು ಚೆಲ್ಲಿಸಿ ಈ ರಾಜ್ಯಕ್ಕೆ ಆಗಿದ್ದಂತ ಕೊಳೆಯನ್ನು ತೆಗಿಲಿಕ್ಕೆ ನೀರನ್ನು ಚೆಲ್ಲಿ ಕಸ ಗುಡಿಸಿ ಅಲ್ಲಿಂದ ಹೋಗಿ ಬೆಳಗಾವಿಯಿಂದ ನಮ್ಮ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಜನ ನಮಗೆ ಆಶೀರ್ವಾದ ಮಾಡಿ ಅವರಿಗೆ ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಈ ದೇಶದ ಆಸ್ತಿ. ಪಕ್ಷ ಭೇದ, ಧರ್ಮ, ಜಾತಿ, ಧರ್ಮ ಎಲ್ಲ ಬಿಟ್ಟು ಒಂದೇ ಭಾರತ, ಗಾಂಧೀಜಿ ಕಂಡ ಭಾರತ, ಇವೆಲ್ಲ ಕೂಡ ನಾವು ಅನುಭವಿಸಿ ನಾವು ಅದರಿಂದ ಉಪಯೋಗವನ್ನು ಪಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನಮಗೆ ಒಂದು ಸುವರ್ಣ ಅವಕಾಶ to be on this dais for a very important historic uh, uh, press briefing. The Congress Party in Karnataka, we had a meeting, we have decided, we are very happy to inform that hundred years back, Sri Mahatma Gandhi ji took over the responsibility on the A I C C decision to be the president of the Indian National Congress. Under his leadership, in taking everyone together, all the leaders together, we have got the freedom, and it is a very great historic moment. In Belgaum, in Karnataka, this is a very pride and proud moment for all the Kannadigas and Karnataka people. So the Congress Party in Karnataka has taken initiative to organize one year program on this great event, starting from October second. The government of Karnataka has also initiated a program. Honorable Chief Minister also was being discussed. We also participated in the meeting. Separate funds have been allotted for the government program. So we are taking up in a very big way. It is a great pride moment for Karnataka. It is not the Congress event.
It is the government's program cutting across the party line. We want to see that this important program will be conducted, taking every section of the society into confidence. See that the values, history of the freedom movement and the Gandhi's path will be discussed with all sections of the society, including our school children. A separate program will be uh, informed to you in the due course. On second of October, we are having a Gandhi March, Gandhi Nadige, from Gandhi Bhavan to Gandhi statue at Vidhana Soudha. After that, the, my Chief Minister and all of us who are cutting across all the legislators will be paying our tribute, uh, tribute to Mahatma Gandhi statue and Lal Bahadur statue also on the same day the birthday is there. After that, we are having at the banquet hall, we are having a uh, uh, Pratigna Svikara, oath taking ceremony. About five hundred institutions in Bangalore city will be participating, and in all the taluk level and the district level, we have issued a guidelines circular uh, to the government, from the government to all the district administration to conduct a similar way, one kilometer march, and all of them should take a pledge. We are sending the pledge, and the government program should be marked on celebrating the Mahatma Gandhi ji, though it is a holiday, they have to celebrate the festival. This will be a government program in all the two hundred twenty-five assembly of the taluk headquarters and the district headquarters under the leadership of the from the district administration. We have requested and directed all our legislators and the ministers to be participate in the concerned assembly and the district uh, uh, program which has been conducted. Apart from that, we have decided, the Congress Party in Karnataka have decided to have a separate one more program. This will start at nine and it will end up by ten thirty. At eleven o'clock, uh, the same type of uh, program, we are starting from Gandhi statue in the M G Road Circle, uh, which is adjacent to the uh, stadium. From there to the Bharat Jodo Bhavan, we will have a Gandhi Nadige walk, and all the party, party cadres will participate. All the sections of the party. We have more than twenty-one uh, frontal organizations and other uh, departments, and the, all the block presidents and deputy committee, uh, the, the, uh, D C C presidents and the team will be participating in the march. All in both the uh, sections, in both the programs, we will all be requesting everyone to wear a cap Try to wear a white color dress to Gandhi cap with a white color dress, so that we have to pay our respect and communicate to our, the youngsters and the new generation the value, the ethical values and the moral uh, footings of uh, Mahatma Gandhiji, which is our bound duty as a Congress government and the Congress party in this state. So this is our program, and uh, in Karnataka, in the Gandhi, uh, in our Bharat Jodo Bhavan, about more than an hour, the program will be there. And here also it will be connected with the Zoom to all the taluk level headquarters. We have, we have guided them. A link will be established to them. There is a big link and they will also participate. It will be two-way in all the blocks of the assembly segment. We have directed them that Gandhi uh, uh, Jayanti program should be organized in a different way. And the Congress party and the government is going to uh, make this program. It will be a one-year program. We will discuss on the timing, we discuss on the places in a different way. We are going to celebrate because we are very proud that Gandhiji took this responsibility.